ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ನಮಃ. Welcome to Appu Akash vlogs channel friends. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನೆಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ. ಹಾಗೆ ಆದಷ್ಟು ಹೆಚ್ಚು ಹೆಚ್ಚು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಯಾಕಪ್ಪ ಅಂತ ಅಂದರೆ ರಾಯರ ಮಹಿಮೆ ಜಾಸ್ತಿ ಹೆಚ್ಚು ಜನಕ್ಕೆ ತಲುಪಲಿ ಅನ್ನೋದು ನಮ್ಮ ಆಸೆ. ಹಾಗಾಗಿ ಈ ವಿಡಿಯೋನ ನೀವು ಹೆಚ್ಚು ಜನಕ್ಕೆ ಶೇರ್ ಮಾಡಿ ಫ್ರೆಂಡ್ಸ್. ಓಕೆ, ನಾವು 16ನೇ ತಾರೀಕು ಭಾನುವಾರ ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ, ಹೋಗ್ತೀವಿ. ಹಾಗೆ ನನ್ನ ಫ್ರೆಂಡ್ಸ್ ನನ್ನ ಜೊತೆ ಫೋನಲ್ಲಿ ಮಾತಾಡಿದಂತಹ ಮಾತು ನಾನು ರೆಕಾರ್ಡಿಂಗ್ ಮಾಡಿಕೊಂಡೆ ಮೊಬೈಲ್ಗೆ, ಯೂಟ್ಯೂಬಲ್ಲಿ ಹಾಕೋಣ ಅಂತಲೇ ನಾನು ಈ ರೆಕಾರ್ಡಿಂಗ್ ಮಾಡಿಕೊಂಡೆ. ಯಾಕೋ ಅದು ಯೂಟ್ಯೂಬ್ ಆ ಆಡಿಯೋ ಲಿಂಕ್ನ ಯೂಟ್ಯೂಬ್ಗೆ ಹಾಕೋಕ್ಕೆ ಆಗ್ತಾಯಿಲ್ಲ, ಯಾಕೆ ಅಂತಲೇ ಗೊತ್ತಿಲ್ಲ. ನಾನು ಎಷ್ಟು ಸುಮಾರು ಒಂದು 3 ಅವರ್ ಕೂತ್ಕೊಂಡು ಟ್ರೈ ಮಾಡಿದ್ದೀನಿ, ಅದು ಲಿಂಕ್ಗೆ ಹಾಕೋಕ್ಕಾಗ್ತಾನೇ ಇಲ್ಲ. ಏನು ಪ್ರಾಬ್ಲಮ್ ಆಗೈತೋ ಅನ್ನೋದು ನನಗೆ ಗೊತ್ತಿಲ್ಲ. ಅದಕ್ಕೋಸ್ಕರ ಅವಳು ಏನೇನು ಹೇಳಿದ್ಲು ಅನ್ನೋದನ್ನು ನಾನೇ ನನ್ನ ವಾಯ್ಸ್ ಮುಖಾಂತರನೇ ಈ ವಿಡಿಯೋ ಮುಖಾಂತರ ನಾನು ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ನಾನು ಅವಳಿಗೊಂದು ಪ್ರಶ್ನೆ ಕೇಳಿದೆ, ರೂಪಾ ನಿನಗೆ ಏನೇನು ಒಳ್ಳೆಯದಾಗೈತೆ, ಫಸ್ಟು ರಾಯರ ಮಂತ್ರಾಲಯಕ್ಕೆ ಹೋಗಿದ್ದು ಬಂದ್ವಲ್ಲ, ಆಮೇಲೆ ಏನೇನು ಒಳ್ಳೆಯದಾಯಿತು ಅಂತ ಕೇಳಿದೆ. ಅದಕ್ಕೆ ಅವರು ಹೇಳಿದ್ರು, ನನಗೆ ಅಂದರೆ ನಿಮ್ಮ ಸತೀಶಣ್ಣ ಫಸ್ಟೇ ಕುಡಿಯೋದು ಬಿಟ್ಟರು, ಮತ್ತು ಅವ್ರಿಗೆ ಹುಷಾರಿರಲಿಲ್ಲ, ಅವರು ಆರೋಗ್ಯವಾಗಿ ಚೆನ್ನಾಗಾದರು, ಅದು ಮುಂಚೆಯೇ ಆಗಿತ್ತಲ್ವ, ಹೋಗಿ ಬರೋಕ್ಕೂ ಮುಂಚೆಯೇ ಆಗಿತ್ತಲ್ವ ಅಂತ ನಾನು ಕೇಳಿದೆ. ಅದಕ್ಕೆ ಹೌದು, ಆದರೆ ನಾನು ಹರ್ಸ್ಕೊಂಡಿದ್ದೆ, ಮಂತ್ರಾಲಯಕ್ಕೆ ಬರ್ತೀನಿ ಅಂತ ಹರ್ಸ್ಕೊಂಡಿದ್ದೆ, ಅದು ಹೋಗಿದ್ದು ಬಂದೆ. ಆಮೇಲೆ ಹೋಗಿದ್ದು ಬಂದಮೇಲೆ ನನಗೇನು ತೊಂದರೆ ಇಲ್ಲ ಕಣೆ, ದುಡ್ಡು ಕಾಸು ಒಡವೆ ಇದನ್ನೆಲ್ಲ ನಾನು ಅತಿ ಹೆಚ್ಚಾಗಿ ಮಾಡಿಸ್ಕೊತಾನೆ ಇದ್ದೀನಿ. ರಾಘಪ್ಪನ ನಂಬಿದ ಮೇಲಂತೂ ನಂಗೆ ತುಂಬ ಒಳ್ಳೇದಾಗ್ತೈತೆ, ಏನಕ್ಕೂ ತೊಂದರೆ ಇಲ್ಲ ಅಂತ ಏನು ಅಷ್ಟೊಂದು ಏನು ತೊಂದರೆ ಇಲ್ಲ. ಈಗ ಯಾರಾದರೂ ನನಗೀಗ ಏನಾರು ಕಷ್ಟ, ಈಗ ಒಂದು 10,000 ರೂಪಾಯಿ, 15,000 ರೂಪಾಯಿ, 20,000 ರೂಪಾಯಿ ಬೇಕು ಅಂತ ಅಂದ್ರೂ ಯಾರಾದರೂ ಕೊಡ್ತಾರೆ. ನಾನು ಸಾಲನೇ ಕೇಳಿರ್ಬೋದು, ಸಾಲ ಕೇಳಿದ್ರೂ ಇಲ್ಲ, ಇದು ದುಡ್ಡಿದ್ಕೊಂಡು ಇಲ್ಲ ಅಂದ್ಬಿಡೋರು. ಇವಾಗ ನಾನು ರಾಘಪ್ಪನ ನಂಬೋಕ್ಕೆ ಶುರು ಮಾಡಿದ್ಮೇಲೆ ಪರವಾಗಿಲ್ಲ, ನನಗೆ ಸಾಲ ಕೇಳಿದ್ರೂ ಸಾಲನೂ ಅದನ್ನ ಅತಿ ಶೀಘ್ರವಾಗಿ ನನಗೆ ತಲುಪುತ್ತೆ, ಬೇಗ ಕೊಟ್ಬಿಡ್ತಾರೆ. ನಾನು ಕೇಳಿದ ತಕ್ಷಣ ಕೊಡ್ತಾರೆ, ಇಲ್ಲ ಅಂತ ಅನ್ನಲ್ಲ. ಎಕ್ಸಾಂಪಲ್ ನಿನ್ನೆ ತಗೋ, ನೀನೇನಾರು ಚೀಟಿ ದುಡ್ಡು ಕೊಡಬೇಕಾದ್ರೆ ನನಗೆ ಇಲ್ಲ ಅಂತ ಅನ್ನೋದೇ ಇಲ್ಲ. ನಾನು ತಕ್ಷಣಕ್ಕೆ ಆ ತಿಂಗಳು ಆ ಚೀಟಿ ದಿನವೇ ಕೇಳಿದ್ರೂ ಹೆಂಗಾರ ಅಡ್ಜಸ್ಟ್ ಮಾಡಿ ನಂಗೆ ದುಡ್ಡು ಕೊಟ್ಟಿರ್ತೀಯ.
ಇದಕ್ಕೆ ಸಾಕ್ಷಿ ನೀನೇ ಕಣೆ, ನೀನು ಈ ಥರ ಬೇರೆಯವರು ನನಗೆ ದುಡ್ಡು ಕಾಸೆಲ್ಲ ಕೊಡ್ತಾರೆ. ನಾನು ಅಲ್ಲಿ ರಾಘಪ್ಪನ ನಂಬೋಕ್ಕೆ ಶುರು ಮಾಡಿದ್ಮೇಲೆ ಒಡವೆಗಳಂತೂ ಜಾಸ್ತಿ ಮಾಡಿಸಿದ್ದೀನಿ. ಹಾಗೆ ನಿಮ್ಮ ಸತೀಶಣ್ಣನೂ ಕುಡಿಯೋದು ಬಿಟ್ಬಿಟ್ಟು ನನ್ನ ಜೊತೆ ಚೆನ್ನಾಗಿದ್ದಾರೆ. ಹಾಗೆ ಅವ್ರ ಆರೋಗ್ಯನೂ ಸುಧಾರಿಸೈತೆ. ಮತ್ತು ಇವಾಗ ನನ್ನ ಮಗಳಿಗೆ 18 ವರ್ಷ, ನನ್ನ ಮಗಳಿಗೆ ಲಾಯರ್ ಬಂದಿದ್ದಾರೆ ಗುಂಡ್ಲುಪೇಟೆಯವರಂತೆ. ಮಾಡೋದಾ ಬೇಡವಾ ಅನ್ನೋದೊಂದು ಗೊಂದಲದಲ್ಲಿದ್ದೀನಿ ಅಂತ ಹೇಳಿದ್ಲು. ನಾನು ಹೇಳ್ದೆ, ಹೋಗಲಿ, ರಾಯರ ಫೋಟೋಕ್ಕೆ ಇವತ್ತು ಗುರುವಾರ ಅಲ್ವಾ, ರಾಯರ ಫೋಟೋದಲ್ಲಿ ಹೂ ಕೇಳು, ಹೆಂಗಿದ್ರು ಹೂ ಹಾಕಿ ಪೂಜೆ ಮಾಡ್ತೀಯಲ್ಲ, ಹೂ ಕೇಳು ಅಂತಂದೆ. ಅಯ್ಯೋ ಇಲ್ಲ ಕಣೆ, ನಾನು ಇವತ್ತು ಅಷ್ಟೇನು ಹೂವು ಎಲ್ಲ ತಂದಿಲ್ಲ, ಭಾನುವಾರ ಹೋಗ್ತೀವಲ್ಲ ಆವಾಗಲೇ ಗ್ರ್ಯಾಂಡಾಗಿ ಹೂವು ಎಲ್ಲ ಜಾಸ್ತಿ ಜಾಸ್ತಿ ತಂದಾಕ್ಬಿಟ್ಟು ಪೂಜೆ ಮಾಡೋಣ ಅಂದ್ಬಿಟ್ಟು ಸಿಂಪಲಾಗಿ ಪೂಜೆ ಮಾಡಿದ್ದೀನಿ ಅಂತ ಹೇಳಿದ್ಲು. ಸರಿ ಆಯಿತು, ಮಂತ್ರಾಲಯಕ್ಕೆ ಹೋದಾಗಲೇ ಅಲ್ಲಿಯೇ ರಾಯರನ್ನು ಕೇಳುವೆ ಬಾ ಅಂತ ಹೇಳಿದೆ. ಆಯಿತು ನೋಡೋಣ, ರಾಯರು ಯಾವ ಥರ ದಾರಿ ತೋರಿಸ್ತಾರೆ ಆ ಥರ ಮಾಡೋಣ. ಈಗಲೂ ಇವಾಗ ಇನ್ನೂ 18 ವರ್ಷ, ಇನ್ನೂ ಒಂದು 2-3 ವರ್ಷ ಆದರೂ ಪರವಾಗಿಲ್ಲ, ನೋಡೋಣ, ಒಟ್ಟಲ್ಲಿ ಒಳ್ಳೆ ಕಡೆ ಬಂದರೆ ಮಾಡ್ತೀವಿ ಅಂತ ಹೇಳಿದ್ಲು. ಈ ಆಡಿಯೋ ಲಿಂಕ್ ಇದನ್ನು ನಾನು ರೆಕಾರ್ಡಿಂಗ್ ಮಾಡ್ಕೊಂಡಿದ್ದೆ. ಈ ಆಡಿಯೋ ಲಿಂಕನ್ನು ನಿಮ್ಮ ಜೊತೆ ಹಾಕಬೇಕು, ಅಂದರೆ ಈ ವಿಡಿಯೋ ಮುಖಾಂತರ ಹಾಕಿ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಅದು ಆಗಲಿಲ್ಲ, ಏನು ಪ್ರಾಬ್ಲಮ್ ಆಗೈತೋ ಗೊತ್ತಿಲ್ಲ. ಆದರೆ ಅದು ನನ್ನ ಮಗ ಬರಲಿ, ತೋರಿಸ್ಬಿಟ್ಟು ಅದೇನೋ ವರ್ಕ್ ಆದರೆ ಬೇರೆ ವಿಡಿಯೋದಲ್ಲಿ ಆ ವಾಯ್ಸ್ ರೆಕಾರ್ಡಿಂಗ್ ಹಾಕ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಜೊತೆ ಮಂತ್ರಾಲಯ ದರ್ಶನವನ್ನು ನಾನು ನಿಮಗೂ ಸುಧಾ ಮಾಡಿಸ್ತೀನಿ.
ನನ್ನ ಜೊತೆ ನಿಮಗೂ ಮಂತ್ರಾಲಯದ ದರ್ಶನವನ್ನು ಮಾಡಿಸ್ತೀನಿ. ಓಕೆ ಫ್ರೆಂಡ್ಸ್, ಈ video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
Okay friends, okay, thank you, thank you so much.
Okay, thank you, thank you so much.